ನಾವು ಗಡಿನಾಡ ರಕ್ಷಣಾ ಸೇನೆ ಶಿರಾಡಿ ನಮ್ಮ ಸಂಘಟನೆಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಲೋಕಸಭಾ ಚುನಾವಣೆಗೆ ನೀತಿ ಸಂಹಿತೆ ಜಾರಿಯಲ್ಲಿದೆ. ಅದರ ಒಂದು ಭಾಗವಾಗಿ ಕೃಷಿಕರಿಗೆ, ಕೃಷಿಕರು ತಾವು ತಮಗೇನು ತಮ್ಮ ಆತ್ಮರಕ್ಷಣೆ, ಅದೇ ರೀತಿ ತಮ್ಮ ಕೃಷಿಯನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಸರ್ಕಾರ ಅಧಿಕೃತವಾಗಿ ಕೋವಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಆ ಕೋವಿಯಿಂದ ಅವರು ತಮ್ಮ ಕೃಷಿ ಕೆಲಸವನ್ನು, ಕೃಷಿ ಕಾಡಾನೆ, ಕಾಡು ಹಂದಿ ಮುಂತಾದ ಪ್ರಾಣಿಗಳಿಂದ ಕೃಷಿಯನ್ನು ಉಳಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಸುಡು ಬಿಸಿಲಿನಲ್ಲಿ ಯಾವ ರೀತಿ ಕೃಷಿಗೆ ಯಾವ ರೀತಿ ಕೃಷಿಯನ್ನು ಪಾಲನೆ ಮಾಡಬೇಕು. ಕರೆಂಟಿದ್ದೊಂದು ವ್ಯವಸ್ಥೆ ಅದು ಸಹ ಸರಿಯಾಗಿ ತ್ರೀ ಫೇಸ್ ಕರೆಂಟ್ ವಿದ್ಯುತ್ ಶಕ್ತಿ ಲಭಿಸ್ತಿಲ್ಲ. ಆ ರಾತ್ರೋರಾತ್ರಿ ಮಧ್ಯರಾತ್ರಿ ಪಾಪ ನಿದ್ದೆಗೆಟ್ಟು ಅವ ಅವನ ಜೀವವನ್ನು ಮುಡಿಪಾಗಿಟ್ಟು ಆ ತೋಟಕ್ಕೆ ಹೋಗುವಾಗ ಎಷ್ಟೋ ಜನ ಕಳೆದ ವರ್ಷದಲ್ಲಿ ಶಿರಾಡಿಯಲ್ಲಿ ಸಹ ಒಂದು ಆಡುವಾಗಲೇ ಸಂಜೆ ಆರು ಗಂಟೆಗೆ ಒಬ್ಬ ನಮ್ಮ ಮಿತ್ರರು ಸಹ ಆಗಿದ್ದಾರೆ, ಪಾಪ ಕೊಲೆ ಆಗಿದ್ದಾರೆ, ಮತ್ತೆ ದಾಳಿ ಆಗ್ತಿದೆ. ಈ ರೀತಿಯೆಲ್ಲ ಅನ್ಯಾಯವಾಗ್ತಿರುವಾಗ ನಮ್ಮನ್ನು ಆಳುವಂತ ನಮ್ಮ ಸರ್ಕಾರ, ಅದೇ ರೀತಿ ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ಇದಕ್ಕಾಗಿ ಮೀಸಲಿಟ್ಟಂತ ಕೆಲವು ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಇವರೆಲ್ಲ ಯಾವ ರೀತಿ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುದಿಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಇದು ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಕೃಷಿಕನಿಗೆ ಒಂದು ಬೇಕಾದಂತ ಅವ ಆ ಕೃಷಿಯನ್ನು ಉಳಿಸಿದ್ರೆ ಮಾತ್ರ ಅಲ್ಲ ಅವನಿಗೆ ಬದುಕಲಿಕ್ಕೆ ಆಗುವುದು. ಆ ಕೃಷಿ ಎಲ್ಲ ಸುಟ್ಟು ಹೋದ ಮೇಲೆ, ಕಾಡಾನೆಗಳು, ಆ ಹಂದಿಗಳು, ಕಾಡು ಮೃಗಗಳು ನಾಶವಾದ ಮೇಲೆ, ಸ್ವಾಮಿ ನೀವು ಮೂರು ತಿಂಗಳಾದ ಮೇಲೆ ಕೋವಿಯನ್ನು ರಿಟರ್ನ್ ಕೊಟ್ಟು ಅವ ಏನ್ ಮಾಡ್ಲಿಕ್ಕೆ ಆಗ್ತದೆ? ಕೊಟ್ಟು ಏನು ಪ್ರಯೋಜನ? ಅವು ಬದುಕುವುದು ಹೇಗೆ? ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಇದು ಯಾವಾಗಲೂ ಕೃಷಿಕ ಬರುವುದು, ಅವನ ಆ ಪತ್ರಿಕಾ ಮಾಧ್ಯಮದ ನಮ್ಗೆ ಅಳುವಂಥದ್ದು ನಿಮ್ಮ ಮುಂದೆ ಅಲ್ಲದೆ ಬೇರೆ ರಾಜಕಾರಣಿಗಳಾಗಲಿ, ನಮ್ಮನ್ನು ಆಳುವಂತ ಚುನಾಯಿತ ಪ್ರತಿನಿಧಿಗಳಾಗಲಿ ಇದೆಲ್ಲ ಗೊತ್ತಾಗುದಿಲ್ಲ ಅವರಿಗೆ. ಅವರ ಮತ ಬ್ಯಾಂಕ್ ಮಾತ್ರ ಕಣ್ಣೊರೆಸೋ ತಂತ್ರವನ್ನು ಮಾಡ್ತಾರೆ ಅವರು. ನಾವು ಅದು ಮಾಡ್ತೇವೆ, ಇದು ಮಾಡ್ತೇವೆ, ರೈತರ ಪರವಾಗಿದ್ದೇವೆ, ಅದು ಇದಂತೇಳಿ. ಇದು ಇದು ರೈತ ಅನುಭವಿಸುವುದು ಈ ನೋವನ್ನು ಅವರಿಗೆ ಗೊತ್ತಾಗುದಿಲ್ವಾ? ನೋಡಿ, ಈ ಕಳೆದ ತಿಂಗಳುಗಳಿಂದ ನೀವೇ ಮಾಧ್ಯಮ ಮಿತ್ರರು ನೀವೇ ಪತ್ರಿಕೆಯಲ್ಲಿ ಕೊಟ್ಟಿದ್ದೀರಿ, ಎಷ್ಟೋ ತೆಂಗಿನ ಮರ ಕೌ ಮತ್ತು ಕೌಂಗಿನ ಮರ, ಬಾಳೆಯನ್ನು ಸರ್ವನಾಶ ಮಾಡಿದ್ದಾರೆ, ಸರ್ವನಾಶ. ಏನು ಸರ್, ಅರಣ್ಯ ಅಧಿಕಾರಿ ಬರ್ತಾರೆ, ಪಿ ಅವರು ಇವರು ತಹಸೀಲ್ದಾರ್ ಬರ್ತಾರೆ, ಪರಿಹಾರ ಅಂತೇಳಿ ಏನು ಸ್ವಲ್ಪ ಆಸೆ ಹುಟ್ಟಿಸಿ ಎರಡು ಸಾವಿರ ಮೂರು ಸಾವಿರ ಕೊಟ್ಟೋಗ್ತಾರೆ. ಏನು ಕೊಡ್ಲಿ ಸ್ವಾಮಿ, ನಾವು ಬೆವರು ಸುರಿಸಿದಂತ ನಮ್ಮ ಮಗುವಿನಂತೆ ಸಾಕಿದಂತ ನಮ್ಮ ಕೃಷಿಯನ್ನು ನಾವು ಉಳಿಸ್ತೇವೆ, ನಮ್ಗೆ ಅದಕ್ಕೆ ಅವಕಾಶ ಕೊಡಿ. ನೀವು ನೀವು ಯಾಕೆ ಚುನಾವಣೆ ಆಗುವಾಗ ಕೃಷಿಕರನ್ನೊಂದು ನೀವೊಂದು ಕ್ರಿಮಿನಲ್ ರೀತಿಯಲ್ಲಿ ನೋಡ್ತೀರಿ? ತಮಗೆ ಗೊತ್ತಾಗಿರ್ಬೋದು, ಪತ್ರಿಕೆಯಲ್ಲಿ ಸಹ ನಾವು ಎಲ್ಲಿಯಾದ್ರೂ ನೋಡಿದವ, ಇಷ್ಟ ತನಕ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ಕೃಷಿಕ ಯಾರನ್ನು ಗುಂಡಾಕಿದ್ದಾರೆ, ಏನು ಕ್ರಿಮಿನಲ್ ಚಟುವಟಿಕೆ ಮಾಡಿದ್ದಾರೆ? ಮಾಡಿದವರಿಗೆ ಕೊಡ್ಬೇಡಿ. ಯಾರು ಹೇಳ್ತೀರಿ ಕೊಡ್ ಕೊಡ್ಲಿಕ್ಕೆ? ನೀವು ಕೊಡದೇ ಬೇಡಿ ಕ್ರಿಮಿನಲ್ ಚಟುವಟಿಕೆ ಇರುವವರಿಗೆ.
ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಯಾಕೆ ಈ ರೀತಿ ಉಪದ್ರ ಕೊಡ್ತೀರಿ ಗೊತ್ತಾಗುದಿಲ್ಲ. ದಯವಿಟ್ಟು ನಾವು ನಮ್ಮ ಈ ಕೂಗನ್ನು ನಾವು ನಿಮ್ಮ ನಮಗೆ ವಿಶ್ವಾಸ ಇದೆ ನಿಮ್ಮ ಮೇಲೆ, ಪತ್ರಿಕಾ ಮಾಧ್ಯಮ ನಮ್ಮ ಮಿತ್ರರಂತೆ ನೀವು ಈ ಅಧಿಕಾರಿಗಳಿಗೆ ಮನ ಮುಟ್ಟಿಸಬೇಕು. ಯಾಕಂತ ಹೇಳಿದ್ರೆ ನಾವು ಉಳಿದ್ರೆ ನೀವು, ನೀವಿದ್ರೆ ನಾವು. ಈ ಕೃಷಿ ಎಲ್ಲ ಸರ್ವನಾಶ ಆಗಿ ಹೋಗ್ತದೆ. ಈಗ ಹಿಂಡು ಹಿಂಡಾಗಿ, ಮುಂಚೆಲ್ಲ ಏಕಾಂಗಿಯಾಗಿ ಕಾಡಾನೆಲ್ಲ ದಾಳಿ ಮಾಡ್ತದೆ, ಈಗ ಇಪ್ಪತ್ತು ಇಪ್ಪತ್ತೈದು ದೊಡ್ಡ ಗುಂಪಾಗಿ ಬರ್ತದೆ. ಏನ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಈಗ ಕೋವಿಡ್ ಸಹ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಏನಾದ್ರು ಸೌಂಡ್ ಮಾಡಿ ಸ್ವಲ್ಪ ಆದ್ರೂ ಆತ್ಮರಕ್ಷಣೆ ಮಾಡಬಹುದು, ಸ್ವಲ್ಪ ಕೃಷಿ ರಕ್ಷಣೆ ಮಾಡಬಹುದು. ಇದನ್ನು ಸಹ ಇದು ಒಳಗಿಟ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಅದರಿಂದ ನೋಡಿ, ನಮ್ಮ ಗಡಿನಾಡ ರಕ್ಷಣಾ ಸೇನೆಯ ಪ್ರಧಾನ ಕಾರ್ಯದರ್ಶಿಯವರು ಮನೋಜ್ ಅವರು ಮುತ್ತಜ್ಜನಿಂದಲೇ ಕೃಷಿಯಲ್ಲೇ ಪರಿಣತರವರು, ಕೃಷಿಯಿಂದಲೇ ಬದುಕು ಕಟ್ಟಿಕೊಂಡವರು. ಬಾಕಿಯವರಿಗೆ ಕೃಷಿ ಏನಂತ ಹೇಳಿ ಇಡೀ ಜನರಿಗೆ ತೋರಿಸಿಕೊಟ್ಟವರು. ಒಂದು ದಿನಕ್ಕೆ ಹತ್ತಾರು ಮಂದಿಗೆ ಅವರ ತೋಟದಲ್ಲಿ ಕೆಲಸ ಕೊಡುವಂಥದ್ದು ಅವರ ಬಾಯಿಂದಲೇ ಕೇಳಿ ಅಂತ ಅಂತೇಳಿ ಯಾವ ರೀತಿ ಅನುಭವಿಸ್ತಿದ್ದಾರೆ ಅವರೇ ನಿಮ್ಗೆ ಹೇಳ್ತಾರೆ. ಅಂದ್ರೆ ಒಬ್ಬ ಕೃಷಿಕನಾಗಿ, ನಮ್ಮ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಅನುಭವವನ್ನು, ಈ ಕಷ್ಟ ಯಾವ ರೀತಿ ಕಷ್ಟ ಸಹಿಸಿದ್ದಾರೆ ಅವರಿಂದಲೇ ಕೇಳಿಕೊಳ್ಳಿ ನೀವು. ಹೇಳಿ ಸರ್.
ನೋಡಿ ಸರ್, ಇದು ಹಿಂದಿನಿಂದಲೇ ಒಂದು ಬಂದಿರುವ ಒಂದು ಪದ್ಧತಿ. ಎಲೆಕ್ಷನ್ ಡಿಕ್ಲೇರ್ ಆದ ಕೂಡಲೇ ನೀತಿ ಸಂಹಿತೆ ಜಾರಿ ಆಗ್ತದೆ. ನೀತಿ ಸಂಹಿತೆ ಜಾರಿಯಾದ ಕೂಡಲೇ ರೈತರ ಕೋವಿಯನ್ನ ಸಸ್ಪೆಂಡ್ ಮಾಡಿ ಅದನ್ನ ಠೇವಣಿ ಇಡಿಸುವಂಥದ್ದು. ಹಿಂದಿನ ಕಾಲದಲ್ಲಿ ನಮಗೆ ಇಷ್ಟು ಒಂದು ಮೃಗಗಳ ಹಾವಳಿ ಇಷ್ಟೊಂದು ವಿಪರೀತವಾಗಿ ಇರಲಿಲ್ಲ. ಈಗ ಎಲ್ಲ ಮೃಗಗಳು ಸಂತತಿ ಬಹಳ ವೃದ್ಧಿಯಾಗಿಬಿಟ್ಟಿದೆ. ಆನೆಗಳು ಹಿಂಡು ಹಿಂಡಾಗಿ ಬರ್ತಾ ಇದೆ. ಆನೆ, ಕಡವೆ, ಮಂಗ, ಆ ನವಿಲು. ಒಂದೊಂದು ಕಾಲದಲ್ಲಿ ನಮ್ಮ ಪ್ರದೇಶದಲ್ಲಿ ನವಿಲೇ ಇರಲಿಲ್ಲ. ಈಗ ಬೆಳಿಗ್ಗೆನಿಂದಲೇ ನವಿಲುಗಳು, ಎಲ್ಲ ಮೃಗಗಳು ಜಾಸ್ತಿಯಾಗಿ ಆ ಖುದ್ದಾಗಿ ನನ್ನ ತೋಟದಲ್ಲೇ ದಾಳಿಯಾಗಿ ನಾನು ಫಾರೆಸ್ಟ್ ಅಧಿಕಾರಿಗಳಿಗೆ ಕೊಟ್ಟಂಥ ನಾಶದ ಬಗ್ಗೆ ಕೊಟ್ಟಂಥ ಮತ್ತು ಅವರು ಬಂದು ಸರ್ವೆ ಮಾಡಿದ ಎಲ್ಲ ರಿಪೋರ್ಟ್ಗಳು ಇದೆ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾವು ಇದಕ್ಕೆ ಹೋರಾಟ ಮಾಡಿದ್ದೇವೆ. ಆವತ್ತಿನ ಡಿ ಸಿ ಅವರು ಅದನ್ನು ಪರಿಗಣಿಸಿ ಕೆಲವೊಂದು ಯಾರಿಗೆ ಅರ್ಹತೆ ಇದೆ ಅಂತವರಿಗೆ ಅವರು ರಿಟರ್ನ್ ಮಾಡಿದ್ದಾರೆ. ಈ ಸಲನೂ ನಾವು ಡಿಕ್ಲೇರ್ ಇದು ಎಲೆಕ್ಷನ್ ಡಿಕ್ಲೇರ್ ಆದ ಕೂಡಲೇ ಖುದ್ದಾಗಿ ನಾವು ಗಡಿನಾಡು ರಕ್ಷಣಾ ಸೇನೆ ವತಿಯಿಂದ ಹೋಗಿ ನಮ್ಮ ಕಾರ್ಪೊರೇಟರ್ ವಿನಯರಾಜ್ ಅವರ ಮುಖಾಂತರ ನಾವು ಡಿ ಸಿ ಅವರನ್ನು ಖುದ್ದಾಗಿ ಮೀಟಾಗಿ ವಿನಯರಾಜ್ ಅವರು ಡಿ ಸಿ ಅವರಿಗೆ ಇದರ ವಾಸ್ತವಾಂಶವನ್ನು ಮನವರಿಕೆ ಮಾಡುವ ಒಂದು ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮಗೆ ಅರ್ಥ ಆಗಿರುವುದು ಏನಂತ ಹೇಳಿದರೆ, ಇದು ಡಿ ಸಿ ಅವರ ಬಾಯಿಂದ ಬಂದಿರುವುದು ಇದು ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಅಲ್ಲ, ಇಡೀ ದೇಶಕ್ಕೆ ಆಗುತ್ತಾ ಇರೋದ್ರಿಂದ ಸ್ವಲ್ಪ ಕಷ್ಟ ಸಾಧ್ಯ ಎನ್ನುವಂಥ ಒಂದು ಅವರ ಇದರಲ್ಲಿ ನಮಗೆ ಗೊತ್ತಾಗಿರುವುದು. ನೋಡಿ ಸ್ವಾಮಿ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವಂಥ ಗನ್ನುಗಳನ್ನು ಡೆಪಾಸಿಟ್ ಇಡಿಸ್ತಾ ಇಲ್ಲ, ಮಡಿಕೇರಿಯಲ್ಲಿ ಡೆಪಾಸಿಟ್ ಇಡಿಸ್ತಾ ಇಲ್ಲ, ಕೇರಳ ಹೈಕೋರ್ಟ್ ಆರ್ಡರ್ ಇದೆ, ಕೇರಳ ರಾಜ್ಯದಲ್ಲಿ ಇದನ್ನು ಡಿಪಾಸಿಟ್ ಇಡಿಸ್ತಾ ಇಲ್ಲ. ಕಾನೂನು ಒಂದೇ ಆದರೆ ಕೇರಳ ಹೈಕೋರ್ಟ್ ಅದನ್ನು ಹೇಗೆ ಆ ರೀತಿ ಪರಿಗಣಿಸಿದೆ, ನಮಗೂ ಅದೇ ಕಾನೂನು ಅನ್ವಯಿಸುವುದಿಲ್ವ ಎನ್ನುವಂಥದ್ದು ನಮ್ಮದೊಂದು ಪ್ರಶ್ನೆ. ನೋಡಿ, ನಾವು ರೈತಾಪಿ ವರ್ಗ, ನಾವು ಹೆಚ್ಚಾಗಿ ಅಡಿಕೆ ಮತ್ತು ರಬ್ಬರು ನಮ್ಮದು ಇಲ್ಲಿ ಮೇನಾಗಿ ಕೃಷಿ ಇರುವಂಥದ್ದು. ರಬ್ಬರನ್ನು ಟ್ಯಾಪಿಂಗ್ ಮಾಡಬೇಕಂತ ಹೇಳಿದ್ರೆ ಅದು ರಾತ್ರಿ ವೇಳೆಯೇ ಆಗಬೇಕು. ಅದನ್ನು ಹಗಲು ಹೊತ್ತು ಟ್ಯಾಪಿಂಗ್ ಮಾಡಿ ನಮಗೆ ಏನು ಸಿಗುವುದಿಲ್ಲ. ದೇವರ ದಯೆಯಿಂದ ಅಡಿಗೆ ಇದು ರಬ್ಬರಿಗೆ ಈಗ ಸ್ವಲ್ಪ ರೇಟು ಬಂದಿದೆ. ರಬ್ಬರ್ ಟ್ಯಾಪಿಂಗ್ ಮಾಡುವಂಥ ರಾತ್ರಿ ಹೋಗಬೇಕಾದ್ರೆ ನಮಗೆ ಯಾವುದೇ ಕಾರಣಕ್ಕೂ ನಮಗೆ ಸಾಧ್ಯ ಆಗ್ತಾ ಇಲ್ಲ. ನಾವೊಂದು ಗನ್ನಿದ್ದವರು ಅದನ್ನೊಂದು ನಮ್ಮ ಕೈಯಲ್ಲಿ ಹಿಡ್ಕೊಂಡು ಹೋಗುವಾಗ ನಮಗೆ ಆನೆಗೆ ದಾಳಿ ಮಾಡಲಿಕ್ಕೆ, ಮೃಗಕ್ಕೆ ದಾಳಿ ಮಾಡುವ ನಾವಾಗಿ ಹೊಡೆಯುವಂಥ ಪ್ರಮೇಯ ಇಲ್ಲ. ಆದರೆ ನಮ್ಮ ನಮಗೆ ಒಂದು ಆತ್ಮಸ್ಥೈರ್ಯ ಬರ್ತದೆ, ನಮ್ಮಲ್ಲಿ ಒಂದು ಗನ್ನಿದೆ, ಒಂದು ಹೋಗುವ ಅಂತ ಹೇಳಿ ಬರ್ತದೆ. ಆಮೇಲೆ ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ, ಈಗ ನೋಡಿ ಆ, ಕೆರೆಗಳೆಲ್ಲ ಬತ್ತಿದೆ, ಇರುವುದು ಒಂದು ಅರ್ಧಂಬರ್ಧ ನೀರು. ಆ ಇರುವ ನೀರನ್ನು ನಮ್ಮ ತೋಟಕ್ಕೆ ಹಾಯಿಸಲು ಒಂದು ಗಂಟೆ ಅರ್ಧ ಗಂಟೆ ಬಿಟ್ಟು ನಾವು ಹೋಗ್ಬೇಕಾಗ್ತದೆ. ನೀರು ಅದು ಪುನಃ ಒಂದು ಸ್ವಲ್ಪ ಹೊರತೆ ಆದ ಕೂಡಲೇ ಪುನಃ ಅದನ್ನು ಚಾಲು ಮಾಡ್ಲಿಕ್ಕೆ ಹೋಗ್ಬೇಕಾಗ್ತದೆ. ನಾವು ಆಗಾಗ ಪಂಪು ಶೆಡ್ಡಿಗೆ ಹೋಗುವಂಥ ಒಂದು ಸಂದರ್ಭ ಉಂಟು. ಈ ಸಂದರ್ಭದಲ್ಲಿ ಇಂಥ ಮೃಗಗಳು ಹಾಳಿ ಮಾಡಿದರೆ, ದಾಳಿ ಮಾಡಿದರೆ ನಮಗೆ ಏನು ಮಾಡಲಿಕ್ಕೆ ಆಗ್ತದೆ? ಮಾನ್ಯ ಜಿಲ್ಲಾಧಿಕಾರಿಯವರಲ್ಲಿ ನಮ್ಮ ಪ್ರಾರ್ಥನೆ, ನಾವು ಯಾರಾದರೂ ಕೃಷಿಕರು ಈ ಇಂಥ ಇಷ್ಟು ವರ್ಷದಲ್ಲಿ ಯಾವುದಾದ್ರೂ ಇದು ಚುನಾವಣೆ ಸಂದರ್ಭದಲ್ಲಿ ಗಲಭೆ ಇಂಥದನ್ನು ಮಾಡಿದ್ದು ನಿಮ್ಮಲ್ಲಿ ಯಾವುದಾದ್ರೂ ದಾಖಲೆಗಳಿವೆ? ಅದೇ ಸಂದರ್ಭ ಡಿ ಇದು ಡಿ ಸಿ ಅವರ ಒಂದು ಅವರ ನೋಟಿಫಿಕೇಶನಲ್ಲಿ ಅಧಿಕೃತ ಪರ ಪರವಾನಗಿಯನ್ನು ಹೊಂದಿರುವ ಬಂದೂಕುದಾರರು ಅಂತೇಳಿ ಸ್ಪಷ್ಟವಾಗಿ ಬರೆದಿದ್ದಾರೆ ಅವರು. ನೋಡಿ, ಅಧಿಕೃತ ಪರವಾನಗಿ ಹೊಂದಿರುವ ಬಂದೂಕುದಾರರು ಅಂತ ಹೇಳಿದರೆ ಒಂದು ಕಡೆ ಅನಧಿಕೃತವಾಗಿ ಹೊಂದಿದ್ದಾರೆ ಎನ್ನುವುದೊಂದು ಸ್ಪಷ್ಟ. ಇದರ ದುಷ್ಪರಿಣಾಮ ಏನು ಅಂತ ಹೇಳಿದರೆ, ಇದು ಲೋಕಸಭೆ, ವಿಧಾನಸಭೆ, ಗ್ರಾಮ ಪಂಚಾಯತು, ತಾಲೂಕು ಪಂಚಾಯತು, ಈಗ ಚುನಾವಣೆಗಳು ಬರ್ತಾ ಇರ್ತವೆ. ಎಲ್ಲ ಸಂದರ್ಭದಲ್ಲೂ ರೈತರಿದ್ದ ಇದನ್ನು ನೀವು ಠೇವಣಿ ಇಡಿಸಿದರೆ ರೈತರು ಅದನ್ನು ಈ ಅಧಿಕೃತವನ್ನು ಬಿಟ್ಟು ಒಂದು ಅನಧಿಕೃತ ಚಟುವಟಿಕೆ ತೊಡಗಲು ಅವರಿಗೆ ಒಂದು ಮೋಟಿವೇಶನ್, ಒಂದು ಪ್ರೋತ್ಸಾಹ ನೀವೇ ಕೊಟ್ಟಂತೆ ಆಗ್ತದೆ ಎನ್ನುವುದು ಅದರ ಒಂದು ಇದು.
ಪ್ರೋತ್ಸಾಹ.
ರೈತರು ಯಾರು ಇದನ್ನ ಆ ಥರ ಮಾಡುವುದು ರೈತರ ಒಂದು ಇದು ಅಲ್ಲ. ಮತ್ತೆ ಇದು ಇದು ನೋಡಿ, ಇನ್ನೊಂದು ಅಂತ ಹೇಳಿದರೆ, ಒಂದು ರೈತರಲ್ಲಿ ಕೋವಿ ಇದ್ದರೆ ಆ ಟೈಮಲ್ಲಿ ಕಳ್ಳತನ ಆಗೋದು ಕಡಿಮೆ. ಯಾಕಂತ ಹೇಳಿದ್ರೆ ಊರವರ ಸಪೋರ್ಟ್ ಇಲ್ಲದೆ ದೂರದಿಂದ ಯಾರೂ ಬಂದು ಕಳ್ಳತನ ಮಾಡುವುದಿಲ್ಲ. ಕೋವಿಯನ್ನು ಡಿಪಾಸಿಟ್ ಇಟ್ಟ ಕೂಡಲೇ ಕಳ್ಳತನದ ಚಾಳಿ ಇರುವವರಿಗೆ ಗೊತ್ತಾಗ್ತದೆ ಇವರಲ್ಲಿ ಕೋವಿ ಇಲ್ಲ ಅಂತ ಹೇಳಿ. ಮೊನ್ನೆ ಒಂದು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕೊಕ್ಕಡದಲ್ಲಿ ಒಂದು ಆಗಿರುವ ಘಟನೆಗಳು ಗೊತ್ತಿದೆ. ಇದೆಲ್ಲ ಇದನ್ನು ನಮ್ಮ ಇದನ್ನು ಪರಿಗಣಿಸಿದರೆ ಇದನ್ನು ಯಾಕಾಗಿ ಡಿ ಸಿ ಅವರು ಇದನ್ನು ಆರ್ಡರ್ ಮಾಡಿದ್ದಾರೆ, ಯಾಕಾಗಿ ನಮಗೆ ಅದನ್ನು ಪರಿಶೀಲನೆ ಮಾಡಿ ಕೊಡಬಾರದು ಎನ್ನುವಂಥದ್ದು ನಮ್ಮ ಒಂದು ಇದು. ಅಲ್ಲದೆ ನ್ಯಾಯಯುತ ಮತ್ತು ನ್ಯಾಯಯುತ ಚುನಾವಣೆ ನಡೆಸುವ ಸಲುವಾಗಿ ಇದನ್ನು ಇವರು ಡಿಪಾಸಿಟ್ ಇಡಿಸ್ತಾರೆ ಎನ್ನುವಂಥದ್ದು ಇದೆ. ಈಗ ನಾವು ಬೆಳೆಯನ್ನು ಸಂರಕ್ಷಣೆಗೋಸ್ಕರ ಕೋವಿಯನ್ನು ಕೇಳ್ತಾ ಇಲ್ಲ. ಬೆಳೆ ಸಂರಕ್ಷಣೆ ನಮ್ಮ ಆ ಒಂದು ಇದನ್ನೇ ನಾವು ಬಿಟ್ಟು ಬಿಟ್ಟಿದ್ದೇವೆ. ಈಗ ನಮ್ಮ ಪ್ರಾಣವನ್ನು ಉಳಿಸಬೇಕು ಮೊದಲು. ನಾವು ಅದಕ್ಕಾಗಿ ಕೇಳ್ತಾ ಇದ್ದೇವೆ, ಸ್ವಾಮಿ ಕೋವಿಯನ್ನು ಕೊಡಿ. ಈಗ ನೋಡಿ, ಮೊನ್ನೆ ಹದಿನೆಂಟು ಮೂರಕ್ಕೆ ಕೋವಿ ಸಸ್ಪೆಂಡ್ ಮಾಡಿದ್ದಾರೆ ಅವರು, ಲೈಸೆನ್ಸನ್ನು ಸಸ್ಪೆಂಡ್ ಮಾಡಿದ್ದಾರೆ. ಹನ್ನೊಂದು ಆರು ಜೂನ್ವರೆಗೆ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ವೇಳೆ ನಮ್ಮ ದಕ್ಷಿಣ ಕನ್ನಡದ ಚುನಾವಣೆಯನ್ನು ಮುಗಿದ ಕೂಡಲೇ ಆದರೂ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಯಾಕೆ ಮಾಡಬಾರ್ದು? ಅದನ್ನು ಸಮೇತ ಮಾಡ್ತಿಲ್ಲ ಅಂತ ಹೇಳಿದ್ರೆ ಕೃಷಿಕರನ್ನು ಅಷ್ಟು ಒಂದು ಹೀನಾಯವಾಗಿ ರೈ ರೈತ ದೇಶದ ಬೆನ್ನೆಲುಬು ಎನ್ನುವಂಥ ಸ್ಲೋಗನ್ ಹೇಳುವುದೇ ವಿನಃ ಯಾರು ರೈತರ ಬಗ್ಗೆ ಒಂದು ಕಿಂಚಿತ್ತು ಒಂದು ಇದನ್ನು ತೆಗೆದುಕೊಳ್ತಾ ಇರೋ ಇಲ್ಲ ಎನ್ನುವುದು ನಮ್ಮದೊಂದು ಒಂದು ಬೇಡಿಕೆ. ಅದಕ್ಕೆ ನಾವು ಹೇಳ್ತಾ ಇರೋದು, ಈ ಈ ಸಲ ಎಲ್ಲ ರೈತರಿಗೆ ಯಾರು ಕ್ರಿಮಿನಲ್ ಚಟುವಟಿಕೆಯಲ್ಲಿ ಭಾಗಿಯಾದವರು ಇದ್ದಾರೆ ಅವರಿಗೆ ಹೊರತುಪಡಿಸಿದಂತೆ ಕೊಡುವುದು ಉತ್ತಮ.
ಹೊರತು ಹೊರತುಪಡಿಸಿ
ಯಾಕಂತ ಹೇಳಿದ್ರೆ ಹಾಗೆ ಕೊಟ್ಟರೆ ಸಹ ನಮ್ಮ ಕೃಷಿಕರಿಗೂ ಒಂದು ಪ್ರೋತ್ಸಾಹ ಆಗ್ತದೆ. ಏನಂತ ಹೇಳಿದ್ರೆ ನಾವು ಒಂದು ಇಂಥ ಒಳ್ಳೆ ಚಟುವಟಿಕೆಯಲ್ಲಿ ಇದ್ದರೆ ನಮಗೆ ಅದೊಂದು ಮೋಟಿವೇಶನ್. ಯಾಕಂತ ಹೇಳಿದ್ರೆ ನಾವು ಈ ಇಂಥ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬಾರದು ಎನ್ನುವಂಥ ಒಂದು ನಮಗೆ ಅದೊಂದು ಏನೋ ಒಂದು ಕಪ್ಪು ಸಿಕ್ಕಿದಾಗೆ ಆಗ್ತದೆ ನಮಗೆ ಆ ಗನ್ನನ್ನು ಕೊಟ್ಟರೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಯವರು ನಮ್ಮ ರೈತರ ನೋವನ್ನು ಪರಿಗಣಿಸಿ ಈ ಸಲ ನಮಗೆ ಈಗ ಒಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ ಡಿಪಾಸಿಟ್ ಇಡಲಿಕ್ಕೆ, ಅದಕ್ಕೆ ವಿನಾಯಿತಿಯನ್ನು ಕೊಡಬೇಕಾಗಿ ನಾವು ಈ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ಕಳಕಳಿಯಿಂದ ಒಬ್ಬ ಬಡ ರೈತನಾಗಿ ರೈತನ ನೋವನ್ನು ನಾವು ಜಿಲ್ಲಾಧಿಕಾರಿಯವರ ಮುಂದೆ ನೇರವಾಗಿ ನಿಮ್ಮ ಮೂಲಕ ಪ್ರಸ್ತಾಪನೆಯನ್ನು ಇಡ್ತಾ ಇದ್ದೇವೆ.
ಯಾವ ಸರ್?
ನಕ್ಸಲರು ಬಂದು
ನೋಡಿ ಸರ್, ಈಗ ಪ್ರತಿ ಪ್ರತಿ ಚುನಾವಣೆ ಹತ್ತಿರವಾಗುವಾಗಲೂ ಈ ನಕ್ಸಲ್ ನಕ್ಸಲರಿಗೆ ಗೊತ್ತಾಗ್ತದೆ ಈ ರೀತಿ ಅಂತ ಈ ಸರ್ಕಾರಗಳು ಮಾಡುವಂತ ನಿಯಮಗಳು, ಅವರಿಗೆ ಸಹ ಒಂದು ಧೈರ್ಯ ಜಾಸ್ತಿ ಆಗ್ತದೆ. ಈ ಧೈರ್ಯದಿಂದ ಇವರು ಊರೊಳಗೆ ಬಂದು ಅನ್ಯ ಇವರಿಂಥ ಕೃತ್ಯಗಳನ್ನು ಮಾಡ್ತಾರೆ. ಕಳೆದ ಒಂದೂವರೆ ವರ್ಷ ಅಲ್ಲ, ಎರಡು ವರ್ಷ ಮುಂಚೆ ನೋಡಿ, ನಮ್ಮ ಹತ್ತಿರ ಕೂತ್ಕೊಳ್ಳೋ ನಮ್ಮದೇ ಸದಸ್ಯ, ನಮ್ಮ ಸಂಘಟನೆ ಸದಸ್ಯ, ಕೃಷಿಕರಾಗಿರುವಂತ ಕಕ್ಕುತ್ತರ್ ವರ್ಗೀಸ್ರವರು, ಆ ಎಂಟು ವರ್ಷ ಆಯ್ತು, ಅವರ ಮನೆಗೆ ಬಂದು ಅಕ್ಕಿ ಮತ್ತೆ ದುಡ್ಡನ್ನೆಲ್ಲ ಹಿಡ್ಕೊಂಡು ಅವರನ್ನು ಬಂದಿಯಾಗಿ ಇರಿಸಿದ್ದಾರೆ.
ಎಂಟು ವರ್ಷ ಆಯ್ತು.
ಅವರನ್ನ ಫೋನಲ್ಲಿ ಆಗ್ಲಿ ಯಾವುದನ್ನು ಮುಟ್ಲಿಕ್ಕೆ ಬಿಡದೆ ಲಾಸ್ಟ್ ಅಲ್ಲಿಂದ ಅವರು ಏನೆಲ್ಲ ಬೇಕು ದವಸ ಧಾನ್ಯಗಳನ್ನೆಲ್ಲ ಚೀಲದಲ್ಲಿ ತುಂಬಿಸಿ ಹೋಗೋ ತನಕ ಅವರನ್ನು ಬಂದಿಯಾಗಿ ಇಟ್ಟು ಹೋಗಿ ಹೋಗಿದ್ದಾರೆ. ಯಾವ ರೀತಿ ಈ ರೀತಿ ಎಲ್ಲ ಆದ್ರೆ ಯಾವ ರೀತಿ ನಾವು ನಮ್ಮ ಪೊಲೀಸರಿಗೆ ಮೆಸೇಜ್ ಕೊಡುವಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಅವರ ಕೈಯಲ್ಲಿದೆ ಮಾರಕಾಯುಧಗಳಿವೆ, ಕೋವಿಗಳಿವೆ, ಮುಗಿಸಿ ಬಿಡ್ತಾರೆ ಆಗ್ಲಿ. ಇದೆಲ್ಲ ನಾವು ನಮ್ಮಲ್ಲಿ ಸಾಮಾನ್ಯವಾಗಿ ಇಲ್ಲಿ ನಡೆಯುವಂತ ಇದು ಗ್ರಾಮ ಪಂಚಾಯತಿನಿಂದಲೇ ನಾವು ನಿರ್ಣಯವನ್ನು ಮಾಡಿ ಕಳಿಸುವಂತದ್ದು. ಆದ್ರೂ ಸಹ ಈ ಅಧಿಕಾರಿಗಳು ಇದರ ಬಗ್ಗೆ ಇವರು ಬೇಜವಾಬ್ದಾರಿಯಿಂದಲೇ ಈ ರೀತಿ ಆಗ್ತಾ ಇದೆ.
ಯಾವಾಗ ನಿಮ್ಮಲ್ಲಿ ಶಿರಾಡಿ
ಅವರ ಮನೆಗೆ ಬಂದಿದೆ ಶಿರಾಡಿ ಅಡ್ಡಹೊಳ್ಳೆ.
ಅಡ್ಡ ಅಡ್ಡೋಳ ಅಡ್ಡೋಳ
ಅಡ್ಡವಾಡ
ಹೌದೌದು
ಅಡ್ಡೋಳ
ಎರಡ್ ಸಾವಿರದ ಹದಿಮೂರ
ಈಗ ಇಲ್ಲಿ ಕೂಜಿಮಲೆಯಲ್ಲಿ ಬಂದಿದ್ರಲ್ಲ, ಅಲ್ಲ
ಹೌದೌದು. ಈಗ
ಪೂಜೆ ಅಲ್ಲ, ಪೂಜೆ ಮೊನ್ನೆ ಎಲ್ಲ ಇಲ್ಲಿ ಬಂದಿದ್ದಾರಂತೆ.
ಅಲ್ಲ ಈಗ ಪೊಲೀಸರು ಇವರ ಮನೆಯಲ್ಲೇ ಬಿಟ್ಬಿಟ್ಟಿದ್ದಾರೆ. ನಕ್ಸಲ್ ನಿಗ್ರಹ ಪಡೆ
ನಿಮ್ಮಲ್ಲಿ ಪೊಲೀಸ್
ಹೌದು.
ಮೊನ್ನೆ
ಎರಡು ಮೂರು ಕಡೆಯಲ್ಲಿ ಹಿಡಿದಿದ್ದಾರೆ ಮೊನ್ನೆ ಅವರು ಎಸ್ ಪಿ ಎಲ್ಲ ಬಂದಿದ್ರು.
ಸರ್, ಈಗ ಅವರ ಮನೆಗೆ ಬಂದದ್ದು ಅವರ ನಕ್ಸಲರು ಹೋದ ಮೇಲೆ ಪೊಲೀಸರಿಗೆ ತಿಳಿಸಿದ್ದಾರೆ ನಮ್ಮ ಕಕ್ಕುತಿ ವರ್ಗೀಸ್ರವರು. ಆದ ಮೇಲೆ ಕೆಲವು ಮನೆಗೆ ಬಂದಿದ್ದಾರೆ, ಮತ್ತೆ ಸಹ ಕೆಲವು ಮನೆಗೆ ಬಂದಿದ್ದಾರೆ. ರಾತ್ರಿ ವೇಳೆ ಎಲ್ಲ ಬಂದು ಅವರನ್ನ ಎದುರಿಸಿ ಅವರ ಅಕ್ಕಿ ಮತ್ತು ಇದು ಇದನ್ನೆಲ್ಲ ಕೊಂಡೋಗಿದ್ದಾರೆ. ಮತ್ತೆ ಅವರನ್ನು ಬೆದರಿಸಿ ದುಡ್ಡು ಸಹ ತಗೊಂಡು ಹೋಗಿದ್ದಾರೆ. ಅವರೆಲ್ಲ ಹೊರಗೆ ಹೇಳುವುದಿಲ್ಲ, ಯಾಕಂತ ಹೇಳಿದ್ರೆ ಮತ್ತೆ ಅದಕ್ಕೆ ಅದರ ಹಿಂದೆ ಅಲದಾಡ್ಬೇಕಂತ ಹೇಳಿ ಹೇಳುದಿಲ್ಲ. ಆದ್ದರಿಂದ ಕೃಷಿಕನಿಗೆ ಇದೊಂದು ತುಂಬಾ ಅನ್ಯಾಯವಾಗ್ತದೆ. ಕೃಷಿಗೆ ಅವನು ಹೊಟ್ಟೆಪಾಡಿಗೆ ಅವ ಕೃಷಿ ಮಾಡ್ತಿದ್ದಾನೆ. ನಿಮಗೆ ಗೊತ್ತಿರ್ಬೋದು ಈಗಿನ ಪರಿಸ್ಥಿತಿ, ಬರದ ಪರಿಸ್ಥಿತಿ, ನೀರು ಸರಿಯಾಗಿಲ್ಲ, ಮತ್ತೆ ನಟ್ಟ ಬೆಳೆಗೆ ಸರಿಯಾದ ಬೆಲೆ ಇಲ್ಲ. ಇದೆಲ್ಲವನ್ನು ಮನಗಂಡು ಏನಾದ್ರೂ ಸ್ವಲ್ಪ ಉಳಿಸಬೇಕಿದ್ರೆ ಈ ರೀತಿಯ ಕಾಡು ಪ್ರಾಣಿಗಳು ಈಗ ಅನ್ಯಾಯ ಮಾಡ್ತಿದೆ. ಅದಕ್ಕಿಂತ ನೀವು ಮಾಧ್ಯಮ ಪ್ರತಿನಿಧಿಗಳು, ನೀವು ದಯವಿಟ್ಟು ಇದು ಸರ್ಕಾರದ ಗಮನಕ್ಕೆ ತರಬೇಕು. ಇದೊಂದು ಶಾಶ್ವತ ಪರಿಹಾರವನ್ನಾಗಿ ಮಾಡಿಸಿಕೊಡ್ಬೇಕಾಗಿ ಕೇಳಿಕೊಳ್ತೇನೆ.